ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಮಾ ಕರ್ಮ ಫಲ ಹೇತುರ್ಭುರ ಮಾತೆ ಸಂಗೋಸ್ತ ಕರ್ಮಿಣಿ. ಇದೇನಪ್ಪ, ಖಳನಾಯಕನ ಭಗವದ್ಗೀತೆ ಬರುತ್ತದೆ ಎಂದು ಆಶ್ಚರ್ಯ ಪಡುತ್ತಿದ್ದೀರಾ? ಇದರ ಅರ್ಥ ಏನೆಂಬುದು ನಿಮಗೆ ಗೊತ್ತಾ? ನಾವು ಮಾಡುವ ಕೆಲಸದ ಉದ್ದೇಶ ಒಳ್ಳೆಯದಿರಲಿ, ಕೆಟ್ಟದಿರಲಿ, ಯಾವುದೇ ಪ್ರತಿಫಲವನ್ನ ಅಪೇಕ್ಷಿಸದೆ ನಾವು ಮಾಡುವ ಕೆಲಸವನ್ನು ನಿಷ್ಠೆಯಿಂದ ಮಾಡಬೇಕೆಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಅದರಂತೆ ನನ್ನ ಕೆಲಸವನ್ನು ಮುಗಿಸಲು ಇಲ್ಲಿಗೆ ಬಂದಿದ್ದೆ. ಆದರೆ ಇಲ್ಲಿ ನಡೆದಿದ್ದನ್ನೆಲ್ಲ ನೋಡಿದರೆ ನನ್ನ ಮೈಯೇ ಕೆಂಡಮಂಡಲವಾಗುತ್ತಿದೆ. ಮಾಂತೇಶ್, ಒಪ್ಪತ್ತಿನ ಕೂಳಿಗಾಗಿ ಗತಿ ಇಲ್ಲದೆ ತಿರುಗಾಡು ತಿನ್ನುವ ತಿರುಕ ನಾ ಬಯಸಿದ ಹಕ್ಕಿಯನ್ನೇ ನಿನ್ನವಳನ್ನಾಗಿ ಮಾಡಿಕೊಂಡಿರುವೆಯ?
ಮತ್ತೆ ಈ ಹಕ್ಕಿಯ ಪುಕ್ಕಕ್ಕೆ ಕೊಕ್ಕೆಯನ್ನು ಹಾಕಿ ನನ್ನ ಕೈ ತೆಕ್ಕೆಗೆ ತೆಗೆದುಕೊಂಡು ನನ್ನ ಕಾಮದಾಹವನ್ನ ತೀರಿಸಿಕೊಳ್ಳುತ್ತೇನೆ. ಸೌಂದರ್ಯ, ಏನು ನಿನ್ನ ಸೌಂದರ್ಯ! ನಕ್ಷತ್ರದಂತೆ ಹೊಳೆಯುತ್ತಿರುವ ನಿನ್ನ ಕಣ್ಣುಗಳು, ಕೆಂಪಾದ ತೊಂಡೆ ಹಣ್ಣಿನಂತಿರುವ ನಿನ್ನ ತುಟಿಗಳು, ಸಪ್ತ ಸಾಗರದಂತಿರುವ ನಿನ್ನ ನೀಲಕೇಶ ರಾಶಿ, ಸುಗಂಧ ದ್ರವ್ಯದಿಂದನೇ ಜಳಕ ಮಾಡಿದ ನಿನ್ನ ಕೊಳಕು ಇಲ್ಲದ ತಳುಕು ಬಳಕಿನ ಯಾರದ ದೇಹವನ್ನು ನೋಡಿ ಪುಳಕಗೊಂಡು ನನ್ನ ಮನದ ಬಯಕೆ ಹೆಚ್ಚಾಗುತ್ತಿದೆ. ಸೌಂದರ್ಯ, ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಇಷ್ಟಕ್ಕೂ ನಾನು ಯಾರ ಅಭಿಮಾನಿ? ಕನ್ನಡಿಗರ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ, ಅವರ ರಕ್ತದ ಕಣಕಣಗಳಲ್ಲಿ ತುಂಬಿರುವ RCB ಅಭಿಮಾನಿ ನಾನು. ಈ ಚನ್ನಳ್ಳಿ ತಾಂಡ ಹಬ್ಬದ ಶುಭ ಸಂದರ್ಭದಲ್ಲಿ ನಾನು ಹೇಳುವುದು ಒಂದೇ, ಈ ಸಲ, ಈ ಸಲ ಎಸ್, ಕರೆಕ್ಟ್, ಈ ಸಲ ಕಪ್ಪು ನಂದೆ, ಆ ಸೌಂದರ್ಯಳ ಲಿಪ್ಪು ನಂದೆ. ಸತತ 16 ವರ್ಷಗಳಿಂದ ಕಪ್ಪು ಗೆಲ್ಲದಿದ್ದರೂ ಕೂಡ RCB ಟೀಮನ್ನೇ ಬಿಡದ ನಾನು ಇನ್ನು ಯಾವನೋ ತಿರುಬೋಕಿಯನ್ನು ಮದುವೆ ಆಗಿದ್ದ ತಕ್ಷಣ ನಿನ್ನನ್ನು ಬಿಟ್ಟು ಬಿಡುತ್ತೇನೆಯೇ ಸೌಂದರ್ಯ? ಇಲ್ಲ, ಸಾಧ್ಯವಿಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ. ಪಟಾಕಿ ಯಾವಂದೇ ಆಗಿರ್ಲಿ, ಆ ಪಟಾಕಿನ ಹಚ್ಚೋನು ಮಾತ್ರ ನಾನು.
ಸೌಂದರ್ಯ, ನೀನು ನನ್ನ ಅಂತರಂಗದ ಮಿಡಿತದ ಮೀನು. ಈ ಪುರುಷೋತ್ತಮನ ಹೃದಯ ಸಾಗರದಲ್ಲಿ ಈಜಬೇಕೆ ಹೊರತು ಇಂತಹ ಗಟಾರ ನೀರಿನಲ್ಲಿ ಅಲ್ಲ. ಮದವೇರಿದ ಆನೆಯನ್ನ ಪಳಗಿಸಬಹುದು, ಭೋರ್ಗರೆವ ಆ ಪ್ರವಾಹವನ್ನು ತಡೆಯಬಹುದು. ಆದರೆ ಆದರೆ ನನ್ನ ಹೃದಯಾಂತರದಲ್ಲಿ ಹೊತ್ತಿ ನಿನ್ನ ಮೋಹದ ಜ್ವಾಲೆಯನ್ನು ನಂದಿಸಲು ಸಾಧ್ಯವಾಗುತ್ತಿಲ್ಲ ಸೌಂದರ್ಯ, ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿಯೇ ನಿನ್ನನ್ನು ತುಂಬಾ ದಿನಗಳಿಂದ ಹುಡುಕುತ್ತಾ ಇದ್ದೆ. ಕೊನೆಗೂ ನಾ ಹೆಣೆದ ಈ ಜೇಡರ ಬಲೆಯಲ್ಲಿ ಬಂದು ಬೀಳುವ ಪ್ರಸಂಗ ಬಂದಿದೆ. ಬೊಮ್ಮಾಲೆ, నేను ఏం చేస్తానో చూస్తా ఉండు. ನಿನ್ನನ್ನು ಬಾಳೆಹಣ್ಣಿನಂತೆ ಬಳಸಿಕೊಂಡು ಬಿಸಾಡುವ ಸಿಪ್ಪೆಯಂತೆ ಮಾಡದೇ ಇದ್ದರೆ ನಾನು ಸಕಲ ಕಲಾವಲ್ಲಭ ಘನಘೋರ ಗಂಭೀರ ರಾಜ ಮಾರ್ತಾಂಡ ವೀರನು ಧೀರನು ಆದ ಪ್ರಳಯಾಂತಕ ಪುರುಷೋತ್ತಮನೇ ಅಲ್ಲ. ನಾನು ಬರುವುದು ಅಪರೂಪ ಎಂದ ಮಾತ್ರಕ್ಕೆ ಭಯ ಪಟ್ಟಿದನಂತಲ್ಲ. ಭಯ ಅನ್ನೋದು ನನ್ನ ಬಯೋಡಾಟದಲ್ಲೇ ಇಲ್ಲ. ಸಿಂಹ ಒಂದು ಹೆಜ್ಜೆ ಹಿಂದೆ ಇಟ್ಟಿದೆ ಎಂದರೆ ಬೇಟೆಯಾಡಲು ರೆಡಿಯಾಗಿದೆ ಅಂತ ಅರ್ಥ. ನಾನು ಸುಮ್ಮನಿದ್ದರೆ ತಂಗಾಳಿ, ತಲೆ ಕೆಟ್ಟರೆ ಬಿರುಗಾಳಿ. ಸುನಾಮಿನೋ ಸುಂಟರ ಗಾಳಿನೋ ಯಾವಾಗೋ ಒಮ್ಮೆ ಬರುತ್ತೆ. ಬಂದಾಗ ಅದರ ಭಯ ಇರುತ್ತೆ, ಬಂದ ಮೇಲೆ ಅದರ ಹವ ಇರುತ್ತೆ.
कभी कभी जीतने के लिए कुछ हारना भी पड़ता है और हार कर जीतने वाले को बाजीगर कहता है। लेकिन ಆದರೆ कभी कभी मारने के लिए थोड़ा इंतजार करना पड़ता है और इंतजार करके मारने वाले को पुरुषोत्तम कहते हैं।